ಜೈ ಹಿಂದ್, ಜೈ ಭಾರತ್. ಧರ್ಮಸ್ಥಳದಲ್ಲಿ ಹದಿಮೂರು ವರ್ಷದಿಂದ ಸೌಜನ್ಯ ಅನ್ನೋ ಹುಡುಗಿಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ಕೇಳ್ತಾ ಬಂದಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇದು ನಿಜ. ಆದರೆ ಕೆಲವ್ರದ್ದು ಪ್ರಶ್ನೆ ಏನಿತ್ತಂತ ಹೇಳಿದ್ರೆ, ನಮ್ಮ ಈ ದೇಶದಲ್ಲಿ, ಕರ್ನಾಟಕದಲ್ಲಿ ಇನ್ನೂ ಸುಮಾರು ಹುಡುಗಿರ್ದು ಅತ್ಯಾಚಾರ ಆಗಿದೆ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡಲ್ಲ ಅಂತ. ಮೂರ್ಖರಿಗೆ ಇನ್ನೂ ಬುದ್ಧಿ ಬರಲಿಲ್ಲ, ಮುಂದಕ್ಕೂ ಬುದ್ಧಿ ಬರಲ್ಲ. ಇಂಥ ನಲಾಯಕರು ಇರೋದ್ರಿಂದ ಇಲ್ಲಿ ಬೇರೆ ಹುಡುಗಿದು ಕೂಡ ಅತ್ಯಾಚಾರ ಆಗಿದೆ. ಆದರೆ ಧರ್ಮಸ್ಥಳದಲ್ಲಿ ಮಾತ್ರ ಆಗಿಲ್ಲ. ಯಾಕಂತ ಹೇಳಿದ್ರೆ ಮೂವತ್ತು ನಲವತ್ತು ವರ್ಷದಿಂದ ಇದೇ ಧರ್ಮಸ್ಥಳದಲ್ಲಿ ಇನ್ನೂರ ಎಪ್ಪತ್ತಕ್ಕೆ ಹೆಚ್ಚು ಡೆಡ್ ಬಾಡಿ ಸಿಕ್ಕಿದೆ. ಅದರಲ್ಲಿ ಅದೆಷ್ಟೋ ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ. ಇವತ್ತಿನ ದಿವಸ ಸೌಜನ್ಯ ಅನ್ನೋ ಹೆಣ್ಣಿಗೆ ನ್ಯಾಯ ಬೇಕು ಅಂತ ಹಿಂದೆ ಬಿದ್ದಾಗ ಇಲ್ಲಿ ಆಗಿರುವಂತಹ ಅದೆಷ್ಟೋ ಅತ್ಯಾಚಾರದ ಬಗ್ಗೆ ಹೊರಗೆ ಬಿದ್ದಿದೆ. ನಾವು ನೋಡಿರ್ಬೋದು, ನಾವು ಕೇಳಿರ್ಬೋದು, ಸುಮಾರು ಮೂವತ್ತು ವರ್ಷದಿಂದ ಆ ಜಾಗದಲ್ಲಿ ಕೆಲವರನ್ನ ಭಯಾನಕವಾಗಿ ಹತ್ಯೆ ಮಾಡಿದ್ದಾರೆ, ಕೆಲವ್ರ ತಲೆಗೆ ಕಲ್ಲೆತ್ತಾಕಿದ್ದಾರೆ, ಕೆಲವ್ರನ್ನ ಬೆಂಕಿ ಕೊಟ್ಟು ಸುಟ್ಟಾಕಿದ್ದಾರೆ, ಇನ್ ಕೆಲವ್ರನ್ನ ಅನ್ನ ನೀರಿಲ್ದಲೆ ಸಾಯಿಸಾಕಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಅಲ್ಲಿ ಇಷ್ಟರವರೆಗೆ ಒಂದು ಕಾರ್ಯಾಚರಣೆ ಅನ್ನೋದನ್ನ ಮಾಡಿಲ್ಲ. ಅಲ್ಲಿಯ ಪೊಲೀಸವರು ಯಾರ್ದೋ ಮಾತು ಕೇಳ್ಕೊಂಡು, ಯಾರ್ದೋ ಎಂಜಿಲ್ ತಿನ್ಕೊಂಡು ಎಲ್ಲ ಸಾಕ್ಷಿನ ಮುಚ್ಚಿ ಹಾಕಿದ್ರು. ಇದನ್ನ ಎಲ್ಲ ಪಿನ್ ಟು ಪಿನ್ ಆಗಿ ಇಡೀ ಕನ್ನಡಿಗರಿಗೆ ತೋರಿಸ್ಕೊಟ್ಟಿದ್ದು ಮಹೇಶ್ ಶೆಟ್ಟಿಯವರು ಸುಮಾರು ಹನ್ನೆರಡು ವರ್ಷದಿಂದ. ಆದ್ರೂ ಯಾರ ತಲೆಗೂ ಸರಿಯಾಗಿ ಅದು ಹೋಗ್ಲಿಲ್ಲ. ಪ್ರತಿಯೊಬ್ರು ಹೇಳ್ತಾ ಇದ್ದಿದ್ದು ಇಷ್ಟೇ, ಹಣ ಮಾಡೋಕೆ ಮಾಡ್ತಾರೆ, ಹಣ ಮಾಡೋಕೆ ಮಾಡ್ತಾರೆ ಅಂತ. ಆದ್ರೆ ಇಲ್ಲಿ ಎಷ್ಟು ಹೆಣ ಬಿದ್ದಿದೆ, ಆ ಹೆಣ ಬಿದ್ದ ಬೀಳೋದಿಕ್ಕೆ ಕಾರಣ ಯಾರು ಅನ್ನೋದನ್ನ ನಮ್ಮ ಹಿಂದೂಗಳಾಗಿ ಇದ್ದವರು ಯಾರು ಕೂಡ ಮುಂದೆ ಬರಲಿಲ್ಲ. ಆದ್ರೆ ಇವತ್ತಿನ ದಿವಸ ಒಬ್ಬ ಮುಸ್ಲಿಂ ಸಮುದಾಯದ ಹುಡುಗ Sameer M D Sameer M D pin to pin ಕಥೆನ ಯಾವ ತರ ತೋರಿಸಿದ್ದಾನೆ ಅಂತ ಇಡೀ ಕನ್ನಡಿಗರಿಗೆ ಇವತ್ತು ಅರ್ಥ ಆಗಿದೆ. ಸಮೀರ್ ಎಂ ಡಿ ಅನ್ನೋನು ಮಾಡಿದ್ದು ಒಂದು ನಲವತ್ತು ನಿಮಿಷದ ವಿಡಿಯೋ, ಆದ್ರೆ ಅದರಲ್ಲಿ ಇಷ್ಟು ವರ್ಷದಿಂದ ಆಗಿರುವಂತ ಕಥೆನ ನಲವತ್ತು ನಿಮಿಷದಲ್ಲಿ ತೋರಿಸಿದ್ದಾನೆ. ಅದರಲ್ಲಿ ತಪ್ಪಾದ್ರೂ ಏನಿದೆ, ಕೇಳಿರುವಂತ ಪ್ರಶ್ನೆಗೆ ಇವರು ಉತ್ತರ ಕೊಡಬೇಕು ವಿನಃ ಇವರು ಮಾಡ್ತಿರುವಂತ ಇನ್ನೊಂದು ಕೆಲಸ, ಕೆಟ್ಟ ಕೆಲಸ, ನೀಚ ಕೆಲಸ ಏನಂತ ಹೇಳಿದ್ರೆ ಸಮೀರ್ ಎಂ ಡಿನ ಅರೆಸ್ಟ್ ಮಾಡಬೇಕು, ಜೈಲಿಗೆ ಹಾಕಬೇಕು ಅನ್ನೋದು. ಈ ಮುಟ್ಟಾಳ್ರಿಗೆ ಇನ್ನು ಚಪ್ಪಲಿ ಹೊಡೆಯೋದೊಂದು ಬಾಕಿ ಇದೆ. ಇವ್ರದ್ದು ಮಾನ ಮರ್ಯಾದೆ ಅಂತೂ ಕಂಪ್ಲೀಟ್ ಆಗಿ ಹೋಗಿದೆ. ಇನ್ನು ಇವರಿಗೆ ಮೆಟ್ಟು ತಗೊಂಡು ಹೊಡಿಬೇಕು, ಅದು ಮಾತ್ರ ಉಳಿದಿರೋದು. ಮಾನ ಮರ್ಯಾದಿನ ಬಿಟ್ಟು ನೀವು ಬೀದಿಗೆ ಬಂದಾಗಿದೆ, ಎಲ್ಲ ನಿಮ್ಮ ಮಾನ ಮರ್ಯಾದಿನ ನೀವು ಕಳ್ಕೊಂಡಾಗಿದೆ. ಆದ್ರೂ ನೀವು ನಿಮ್ಮ ಒಂದು ಕಚಡ ಬುದ್ಧಿನ ಮಾತ್ರ ಬಿಡ್ತಾ ಇಲ್ಲ.
ನಿಮ್ಮಂಥ ರಾಕ್ಷಸರು ಈ ಧರ್ಮಸ್ಥಳದಲ್ಲಿ ಇಷ್ಟು ವರ್ಷ ಆಡಳಿತ ಮಾಡಿದ್ದಕ್ಕೆ ಇಲ್ಲಿ ಇಷ್ಟೊಂದು ಎಣ ಬಿದ್ದಿದ್ದು. ನಾಚಿಕೆ ಆಗೋಲ್ವಾ ನಿನಗೆ? ನೀನು ಒಬ್ಬ ಧರ್ಮಾಧಿಕಾರಿ ಆಗಿದ್ರೆ, ನೀನು ನಿಜವಾಗ್ಲೂ ಒಂದು ಒಬ್ಬ ಮಾನವನಾಗಿದ್ರೆ, ನೀನು ಇವತ್ತಿನ ದಿವಸ ಇಷ್ಟೆಲ್ಲ ಆದ್ರೂ ನೀನು ಇನ್ನೂ ಕೂಡ ನೆಲ ಕಚ್ತಾ ಇಲ್ಲ. ಮಾನ ಮರ್ಯಾದೆನ ಕಳ್ಕೊಂಡ್ರು ನೀನು ನೆಲ ಕಚ್ತಾ ಇಲ್ಲ. ನೀನು ಇವತ್ತಲ್ಲ ನಾಳೆ ಬೀದಿಗೆ ಬಿದ್ದೇ ಬೀಳ್ತೀಯ. ಅದನ್ನ ಬೀಳ್ಸೋಕೆ ಅಣ್ಣಪ್ಪ ಮತ್ತೆ ಮಂಜುನಾಥ ಕಣ್ಣು ಬಿಟ್ಟಿದ್ದಾರೆ ಇವತ್ತು. ಇವತ್ತು ಕಣ್ಣು ಬಿಟ್ಟಿರೋದಿಕ್ಕೆ ಇವತ್ತು ಕರ್ನಾಟಕದ ಸುಮಾರು ಆರು ಏಳು ಕೋಟಿ ಜನರ ಮನಸ್ಸಲ್ಲಿ ಸೌಜನ್ಯ ಅನ್ನೋ ಹುಡುಗಿ ನೆಲೆಯಾಗಿದ್ದಾಳೆ. ಇದೇ ಸೌಜನ್ಯ ಶಕ್ತಿ. ನೀವಿವತ್ತು ಪ್ರತಿಯೊಬ್ಬರು ಕೂಡ ಸಮೀರ್ ಎಂ ಡಿ ಮಾಡಿರುವಂಥ ವಿಡಿಯೋನ ನೋಡಿದಾಗ ಗೊತ್ತಾಗುತ್ತೆ, ಇಷ್ಟು ವರ್ಷ ಹದಿಮೂರು ವರ್ಷದಿಂದ ಸೌಜನ್ಯ ಅನ್ನೋ ಹೆಣ್ಣಿಗೆ ನ್ಯಾಯ ಬೇಕು ಅಂತ ಪಟ್ಟಿಡಿದು ಪ್ರತಿಭಟನೆ ಮಾಡಿದ್ದು ಮಹೇಶ್ ಶೆಟ್ಟಿ ಅವರು ಯಾಕೆ ಅನ್ನೋದಕ್ಕೆ ಇಲ್ಲಿ ಉತ್ತರ ಇದೆ. ಇಲ್ಲೊಬ್ಬ ಮುಸ್ಲಿಂ ಸಮುದಾಯದವನೊಂದು ನಮ್ಮ ಹಿಂದೂ ಹೆಣ್ಣಿಗೆ ನ್ಯಾಯಕ್ಕಾಗಿ ಮುಂದೆ ಬಂದು ಅಲ್ಲಿ ಆಗಿರುವಂಥ ಘಟನೆನ ನಿಮಗೆ ಎಲ್ರಿಗೂ ತೋರಿಸ್ಕೊಡ್ತಾ ಇದ್ದಾನೆ ಅಂತ ಹೇಳಿದ ಮೇಲೆ ಇಲ್ಲಿ ಕೆಲವರು ನಲಾಯಕ್ ಹಿಂದೂಗಳು ನೀವು ಇದ್ದೀರಲ್ಲ, ನೀವು ಇಷ್ಟು ದಿವಸ ಮಾಡಿದ್ದಾದ್ರೂ ಏನು? ಇವತ್ತಿನ ದಿವಸ ನೀವು ಆ ಇನ್ ಆ ಮುಸ್ಲಿಂ ಸಮುದಾಯದ ಹುಡುಗನಿಗೆ ಕೆಲವು ಪ್ರಶ್ನೆ ಹಾಕ್ತಾ ಇದ್ದೀರಾ. ಹೆಣ್ಣಿನ ನ್ಯಾಯಕ್ಕಾಗಿ ನೀನು ಮಾತಾಡೋದು ಸರಿಯಾಗಿದೆ, ಆದ್ರೆ ಧರ್ಮಸ್ಥಳದ ಬಗ್ಗೆ ಯಾಕೆ ಮಾತಾಡ್ತೀಯ ಅಂತ. ಯಾಕೆ ಮಾತಾಡಬಾರ್ದು? ಯಾಕೆ ಮಾತಾಡಬಾರ್ದು? ಅವನಿಗೂ ಒಂದು ಹಕ್ಕಿದೆ, ಆ ಹಕ್ಕನ್ನು ಅವನು ತೋರಿಸ್ಕೊಟ್ಟಿದ್ದಾನೆ. ನೀವು ನಾಲಾಯಕರುಗಳು, ನೀವು ನೀವು ನಾಲಾಯಕರುಗಳಾಗಿರೋದ್ರಿಂದ ನೀವು ನಮ್ಮ ಹಿಂದೂ ದೇವಾಲಯನ ಮಾರಿ ತಿಂದಿದ್ದೀರಾ. ನಮ್ಮ ಹಿಂದೂ ದೇವಾಲಯನ ಮಾರಿ ತಿಂದಿದ್ದೀರಾ. ನೀವು ಎಲ್ಲಿ ಆದ್ರೂ ಈ ನಮ್ಮ ಭಾರತ ದೇಶದಲ್ಲಿ ತೋರಿಸಿಕೊಡಿ, ನಮ್ಮ ಹಿಂದೂಗಳು ಯಾವುದಾದ್ರೆ ಬೇರೆ ಸಮುದಾಯದವ್ರ ದೇವಸ್ಥಾನನ ನಮ್ಮ ಆಡಳಿತದಲ್ಲಿ ಇಟ್ಕೊಂಡಿದ್ದಾರಾ? ಮುಸ್ಲಿಂನವರು ನಮ್ಮ ಯಾವುದಾದ್ರೆ ಹಿಂದೂ ದೇವ ದೇವಾಲಯನ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರಾ? ಜೈನರು ನಮ್ಮ ಈ ಧರ್ಮಸ್ಥಳವನ್ನು ಇಟ್ಕೊಂಡಿದ್ದಾರೆ. ನೀವು ಹಿಂದೂಗಳು ಇದೇ ತರ ಬಾಯಿ ಮುಚ್ಕೊಂಡು ಕೂತಿರೋದಿಕ್ಕೆ ಇವತ್ತಿಲ್ಲಿ ಇಷ್ಟು ಹೆಣ್ಣುಮಕ್ಕಳದು ಅತ್ಯಾಚಾರ ಆಗಿರೋದು. ನಿಮಗೆ ಮಾನ ಮರ್ಯಾದೆ ಅನ್ನೋದಂತೂ ಇಲ್ಲ. ಆದರೆ ನೀವು ಎಂಜಿಲ್ ತಿನ್ಕೊಂಡೇ ಸಾಯುವಂತ ಹಿಂದೂಗಳು ನೀವು. ನೀವು ನಮ್ಮ ಹಿಂದೂ ಧರ್ಮವನ್ನು ತಿಂದು ಹಾಳು ಮಾಡಕ್ಕೆ ಹುಟ್ಟಿದವರು ನೀವು. ನಿಮಗೆ ಇಷ್ಟೆಲ್ಲ ಇಲ್ಲಿ ಆದ್ರೂ ನಿಮ್ಮ ತಲೆಗೆ, ನಿಮ್ಮ ಮೆದುಳಿಗೆ ಇನ್ನೂ ಬುದ್ಧಿ ಬರಲಿಲ್ಲ. ನಿಮ್ಮಷ್ಟು ದೊಡ್ಡ ಕಚಡಗಳು ಬೇರೆ ಯಾವುದೇ ಸಮುದಾಯದಲ್ಲಿಲ್ಲ. ನಾವು ಇವನನ್ನೇ ದೊಡ್ಡ ಕಚಡ ಅನ್ಕೊಂಡಿದ್ವಿ, ಈ ಬೇವರ್ಸಿಯನ್ನೇ ದೊಡ್ಡ ಕಚಡ ಅನ್ಕೊಂಡಿದ್ವಿ. ಆದ್ರೆ ನೀವು ಅದ್ರಗಿಂತ ದೊಡ್ಡ ಕಚಡಗಳು ನೀವು. ಇಷ್ಟು ದಿವಸ ಯಾವುದೇ ಯೂಟ್ಯೂಬ್ ಚಾನೆಲ್ ಅವನು ಕೂಡ ಮುಂದೆ ಬರಕ್ಕೆ ಪ್ರಯತ್ನ ಪಡ್ತಾ ಇರಲಿಲ್ಲ. ಸೌಜನ್ಯಗೆ ನ್ಯಾಯ ಕೊಡ್ಸಕ್ಕೆ ಇಪ್ಪತ್ತೈದು ಮೂವತ್ತು ಚಾನೆಲ್ಗಳು ಸೌಜನ್ಯಕ್ಕಾಗಿ ಕೆಲಸ ಮಾಡ್ತಾ ಇದ್ವಿ.
ಇವನು ಮಾಡಿದಾದ್ರೂ ಏನು, ಅದನ್ನ ಕೋರ್ಟಿಂದ ನೋಟಿಸ್ ತಂದು ಬ್ಲಾಕ್ ಮಾಡಿಸಿದ್ದಾನೆ. ಯಾಕೆ ಇವನಿಗೆ ನಾಚಿಕೆ ಆಗ್ಬೇಕಲ್ವಾ? ಆದ್ರೂ ನಿಮಗೆ ಕರ್ನಾಟಕದ ಕನ್ನಡಿಗರಿಗೆ ಬುದ್ಧಿ ಬರ್ಲಿಲ್ವಾ? ಇವನು ಮಾಡಿರುವಂತ ಅನ್ಯಾಯದ ವಿರುದ್ಧ ನಿಂತು ದಾಖಲೆ ಸಮೇತ ತೋರಿಸ್ಕೊಂಡು ಬಂದಂತ ಯೂಟ್ಯೂಬರ್ಸ್ಗಳನ್ನ ಇವನು ಬ್ಲಾಕ್ ಮಾಡಿಸಿದ್ದ. ಇವತ್ತಿನ ದಿವಸ ಅದೇ ತರ ಸಮೀರ್ ಎಂಡಿದು ಕೂಡ ಯೂಟ್ಯೂಬ್ ಬ್ಲಾಕ್ ಮಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಅವನ್ನ ಅರೆಸ್ಟ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾನೆ. ನಾವು ಹಿಂದೂಗಳಾಗಿ ಷಂಡರ್ ತರ ಇದೀವಲ್ವಾ, ನಮಗೆ ನಾಚಿಕೆ ಆಗ್ಬೇಕು ತಾನೆ? ಯಾಕೆ ನಾಚಿಕೆ ಆಗ್ತಿಲ್ಲ ನಿಮಗೆ? ಯಾಕಂತ ಹೇಳಿದ್ರೆ ನೀವು ಈ ಒಂದು ಎಂಜಿಲ್ ತಿಂತ ಇದ್ದೀರಾ. ನಿಮ್ಮಷ್ಟು ದೊಡ್ಡ ಕಚಡ ನಾಯಿಗಳು ಇನ್ನೊಂದು ಯಾವುದೇ ಸಮುದಾಯದಲ್ಲಿಲ್ಲ. ನೀವು ನಿಜವಾದಂತ ನೀವು ನಿಜವಾಗ್ಲೂ ಹಿಂದೂ ಧರ್ಮದಲ್ಲಿ ಹುಟ್ಟಿದವರಾಗಿದ್ರೆ ನೀವು ಹಿಂದೂಗಳಾಗಿ ಮಾತಾಡಿ. ಬೇರೆ ಸಮುದಾಯದವನು, ಒಬ್ಬ ಮುಸ್ಲಿಂ ಸಮುದಾಯದವನು ಬಂದು ಇವತ್ತು ನಮ್ಮ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಇದೇ ತರ ಅನ್ಯಾಯ ಆಗಿದೆ, ಅವಳಿಗೆ ಅನ್ಯಾಯ ಮಾಡಿದವರು ಇದೇ ತರ ಆಟ ಆಡಿದ್ದಾರೆ ಅನ್ನೋದನ್ನ ಕರೆಕ್ಟ್ ಆಗಿ ತೋರಿಸ್ಕೊಟ್ಟಾಗ ನಮ್ದೇ ಹಿಂದೂಗಳದ್ದು ತಿಕ ಉರ್ದೋಯ್ತು. ಒಬ್ಬ ಮುಸ್ಲಿಂ ಸಮುದಾಯದವನು ಮಾಡಿರೋ ಕೆಲಸನ ನಾವು ಮಾಡ್ಬೇಕಿತ್ತು, ನೀವು ಮಾಡ್ಬೇಕಿತ್ತು. ಅವನು ಮಾಡಿದಾಗ ನಿಮ್ದೇ ತಿಕ ಉರ್ಕೊಂಡಿದೆ. ನಿಮ್ಗೆ ನಾಚಿಕೆ ಆಗಲ್ವಾ? ಬೇರೆ ಯಾವುದೋ ರಾಜ್ಯದಿಂದ ಬರ್ತಾರೆ, ವಲಸೆ ಬರ್ತಾರೆ, ಇಲ್ಲಿ ಕೆಲಸ ಮಾಡ್ತಾರೆ. ಆವಾಗ ನಮ್ದೇ ಹಿಂದೂಗಳ ಮೇಲೆ ನೀವು ದೌರ್ಜನ್ಯ ಮಾಡ್ತೀರಾ, ಅವ್ರನ್ನ ಓಡ್ಸಕ್ ನೋಡ್ತೀರಾ. ನೀವಿಲ್ಲಿ ರಿಕ್ಷಾ ಬಿಡಬಾರ್ದು, ನೀವಿಲ್ಲಿ ಕನ್ನಡನೇ ಮಾತಾಡಬೇಕು, ನೀವಿಲ್ಲಿ ಕನ್ನಡನೇ ಹಾಡು ಹೇಳ್ ಹಾಡು ಕೇಳಬೇಕು. ಯಾವ್ಯಾವ ರೀತಿಲಿ ನೀವು ದೌರ್ಜನ್ಯ ಮಾಡ್ತೀರಾ? ಆದ್ರೆ ಇದೇ ಊರಲ್ಲಿ ನಮ್ ಇದೇ ನಮ್ಮ ಕನ್ನಡ ನಾಡಲ್ಲಿ ಒಂದು ಹೆಣ್ಣಿಂದ ಅತ್ಯಾಚಾರ ಆಗುತ್ತೆ. ಆ ಹೆಣ್ಣನ್ನ ಭಯಾನಕವಾಗಿ ಕೊಲ್ತಾರೆ. ಅದಲ್ದಲೆ ಅದೆಷ್ಟೋ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ. ಆದ್ರೂ ಆವಾಗ ನಿಮಗೆ ಈ ಕನ್ನಡ ನಾಡು ನೆನಪಿಗೆ ಬರಲ್ಲ. ಆವಾಗ ನೀವು ಕನ್ನಡ ಹೆಣ್ಣು ಮಕ್ಕಳನ್ನ ಉಳಿಸಿ ಅಂತ ಯಾರು ಮುಂದೆ ಬರಲ್ಲ. ಯಾಕಂತ ಹೇಳಿದ್ರೆ ಅದಾಗೋದು ಧರ್ಮಸ್ಥಳದಲ್ಲಲ್ವಾ? ನಿಮ್ ತಿಕ್ಕದಲ್ಲಿ ದಮ್ಮಿಲ್ಲ. ನಿಮ್ಮ ಹತ್ರ ದಮ್ ಇರೋದು ಬೇರೆ ರಾಜ್ಯದಿಂದ ಬಂದವರು ಇಲ್ಲಿ ನೆಲೆಸಿದ್ರೆ ಅವ್ರ ಮೇಲೆ ಮಾತ್ರ ನೀವು ತಾಕತ್ ತೋರಿಸ್ತೀರಾ. ಆದ್ರೆ ಈ ಧರ್ಮಸ್ಥಳದವ್ರ ಮೇಲೆ ತಾಕತ್ ತೋರ್ಸಕ್ಕೆ ನಿಮ್ ತಿಕ್ಕದಲ್ಲಿ ದಮ್ಮಿಲ್ಲ. ನೀವು ಒಂದು ಹಿಂದೂಗಳ ಬರೀ ಹೆಗಲ ಮೇಲೆ ಕೇಸರಿ ಬಣ್ಣ ಶಾಲ್ ಹಾಕೊಂಡು ಹೋರಾಟ ಮಾಡಿದ್ರೆ ಆಗಲ್ಲ. ನಾಲ್ಕು ಜನರ ಮುಂದೆ ನಾನೊಬ್ಬ ಹಿಂದೂ ಅಂತ ಹೇಳಿ ನಾಮ ಹಾಕೊಂಡ್ರೆ ಆಗಲ್ಲ. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮೇಲೆ ನಮ್ಮ ಹಿಂದೂ ಧರ್ಮದ ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಆದಾಗ ಮುಂದೆ ಬರಬೇಕು. ಒಬ್ಬ ಹಿಂದೂ ಆದವನು ಬೇರೆ ಯಾವುದೇ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೂ ಮುಂದೆ ಬರಬೇಕು. ಅದು ಯಾವುದೇ ಸಮುದಾಯದವರಾಗಿರ್ಲಿ. ಒಂದು ಹೆಣ್ಣಿಗೆ ಅಂತ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆದಾಗ ಅದು ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಯಾರೇ ಆಗಿರ್ಲಿ ಮುಂದೆ ಬರಬೇಕು.
ನಾನಿವತ್ತು ಮತ್ತೊಂದು ಮಾತು ಹೇಳ್ತೀನಿ. ಇದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಅನ್ನೋ ಒಂದು ಹಿಂದೂ ಹೆಣ್ಣು ಮೇಲೆ ಅತ್ಯಾಚಾರ ಆಯ್ತಲ್ಲ, ಇಷ್ಟರವರೆಗೆ ಜೈನರು ಯಾಕೆ ಹೋರಾಟ ಮಾಡಲಿಲ್ಲ? ಜೈನರು ಯಾಕೆ ಹೋರಾಟ ಮಾಡ್ತಾ ಇಲ್ಲ? ನೀವು ಯಾಕೆ ಮುಂದೆ ಬರಲ್ಲ? ನಾವು ಕೇಳ್ತಿರೋದೇನಂದ್ರೆ, ಈ ಧರ್ಮಸ್ಥಳದಲ್ಲಿ ಇಷ್ಟು ಅತ್ಯಾಚಾರ, ಇಷ್ಟು ಕೊಲೆ ಆಗಿದೆಯಲ್ಲ, ಅಪರಾಧಿ ಯಾರು? ಸಮೀರ್ ಎಮ್ಡಿ ಮಾಡಿ ತೋರಿಸಿದಂತ ವಿಡಿಯೋದಲ್ಲಿ ತಪ್ಪಾದ್ರೂ ಏನಿದೆ, ದಾಖಲೆ ಸಮೇತ ತೋರಿಸಿದೆ. ಇನ್ನೇನ್ ಬೇಕಿದೆ? ಇವನು ರಾಜ್ಯಸಭಾದ ಸದಸ್ಯ ಆಗಿದ್ದಾನೆ, ಇವನ ಹತ್ರ ಒಂದು ರಾಜಕೀಯದ ಪವರ್ ಇದೆ ಅನ್ಕೊಂಡು ಬಡವ್ರ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಮಾಡಿ ಬಿಸಾಕಿ ಕೊಲೆ ಮಾಡಿ ಮಾಡಿ ಇವನಿಗೆ ಅಭ್ಯಾಸ ಆಗೋಗಿದೆ. ಇವನು ಅನ್ಕೊಂಡಿದ್ದಾನೆ ಇಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ನಾನು ಮಾಡಿದ್ದೆ ಸರಿ ಅಂತ. ಅದನ್ನೇ ಮಾಡ್ಕೊಂಡು ಇಷ್ಟು ವರ್ಷದಿಂದ ಬರ್ತಾ ಇದ್ದಾನೆ ಈ ಬೇವರ್ಸಿ. ಈ ಮುಟ್ಟಾಳನಿಗೆ, ಈ ಕಚಡ ನಾಯಿಗೆ ಮೆಟ್ಟು ತಗೊಂಡು ಹೊಡೀರಿ. ಕಂಡು ಕಂಡಲ್ಲಿ ಇವನಿಗೆ ಮೆಟ್ಟು ತಗೊಂಡು ಹೊಡೀರಿ. ಮೊನ್ನೆ ಕಾಪು ಮಾರಿಗುಡಿ ದೇವಸ್ಥಾನಕ್ಕೆ ಇವನ್ನ ಕರೆಸ್ತಾರೆ. ಯಾರು ಇವನು? ಇವನು ಯಾರು? ನಮ್ಮ ಹಿಂದೂ ಧರ್ಮದಲ್ಲಿ ಇರುವಂತಹ ಅದೆಷ್ಟೋ ಸ್ವಾಮೀಜಿಗಳಿದ್ದಾರೆ. ಕಾಶಿಯಿಂದ ಕರೆಸಿ, ಕೇರಳದಿಂದ ಕರೆಸಿ, ಬೇಕಾದ್ರೆ ಅಂತವ್ರನ್ನ ಕರೆಸಿ ಇಲ್ಲಿಗೆ. ಈ ಮುಟ್ಟಾಳನ್ನ ಕರೆಸುವಂಥದ್ದು ಏನಿದೆ? ಇವನು ಯಾರು? ಇವನು ಕಚಡ. ಇವನ ಮೇಲೆ ನಲವತ್ತಾರು ಕೇಸ್ ಆಗಿದೆ, ಇವನ ಮೇಲೆ ಎಫ್ ಐ ಆರ್ ಇದೆ. ಇವರು ಮಾಡಿರೋದು ಏನು ಒಳ್ಳೆ ಕೆಲಸ ಏನ್ ಮಾಡಿದ್ದಾರೆ ಇವರು ನಾಯಿಗಳು? ಇವ್ರನ್ನ ಕರೆಸಿ ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಇವ್ರ ಕೈಯಿಂದ ದೀಪ ಬೆಳೆಸ್ತೀರಾ? ನಾಚಿಕೆ ಆಗ್ಬೇಕು ತಾನೇ ನಮಗೆ. ನಮ್ಮ ದೇವಸ್ಥಾನ, ಮಂಜುನಾಥನ ದೇವಸ್ಥಾನ, ನಮ್ಮ ದೇವಸ್ಥಾನ ನಾವು ಮಾರಿ ತಿನ್ಕೊಂಡಿದೀವಿ. ಅದಕ್ಕೆ ಬ ಅದರಿಂದ ಬರೋ ಹಣನ ಬಡವರ ಹೆಣ್ಣು ಮಕ್ಕಳದು ಅತ್ಯಾಚಾರ ಆದಾಗ ಪೊಲೀಸ್ನವರಿಗೆ ತಿನ್ನಿಸ್ತಾನೆ. ಇದೇ ನಮ್ಮ ಹಿಂದೂಗಳು ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನಕ್ಕೆ ಉಂಡಿಗೆ ಹಣ ಹಾಕ್ತಾರೆ, ಅದೇ ಹಣನ ಉಪಯೋಗಿಸ್ತಾನೆ ರಾಜಕೀಯದವರಿಗೆ. ಹಿಂದೂ ಹೆಣ್ಣು ಮಕ್ಕಳದು ಅತ್ಯಾಚಾರ ಮಾಡಿಸ್ತಾನೆ, ಮಾಡ್ತಾನೆ. ಆಮೇಲೆ ಕೇಸ್ನ ಮುಚ್ಚಾಕ್ಸ್ಬೇಕು ಅನ್ನೋದಕ್ಕೋಸ್ಕರ ಅದೇ ಉಂಡಿಗೆ ಬಂದಂತ ಹಣನ ಪೊಲೀಸ್ನವ್ರಿಗೆ ತಿನ್ನಿಸ್ತಾನೆ, ಕೇಸ್ನ ಕ್ಲೋಸ್ ಮಾಡಿಸ್ತಾನೆ. ಅಂತ ನಲಾಯಕನ ನೀವು ದೇವಸ್ಥಾನಕ್ಕೆ ಕರೆಸ್ತೀರಾ? ಈ ಮುಟ್ಟಾಳನ್ನ ಸುಬ್ರಹ್ಮಣ್ಯ ದೇವಸ್ ದೇವಸ್ಥಾನಕ್ಕೂ ಕಾಲಿಡಕ್ಕೆ ಬಿಡಲ್ಲ. ಇನ್ನೂ ಅದೆಷ್ಟೋ ದೇವಸ್ಥಾನಗಳಿದೆ, ಅಲ್ಲಿಗೆ ಇವನ್ನ ಕಾಲಿಡೋಕ್ ಬಿಡಲ್ಲ. ಇವನ್ ಕುಟುಂಬ ಸಮೇತರು ಸುಬ್ರಹ್ಮಣ್ಯಕ್ಕೆ ಹೋಗಾಗಿಲ್ಲ. ಅಂತ ನಲಾಯಕನ ನೀವು ಕರೆಸ್ತೀರಾ? ಇನ್ನೇನ್ ಬೇಕಾಗಿದೆ ನಮಗೆ ಇವನಿಂದ? ಇನ್ನೇನ್ ಬೇಕಾಗಿದೆ? ಇವಂದು ಆಡಳಿತ ಇಷ್ಟು ವರ್ಷದಿಂದ ಹಿಂದೂಗಳ ಮೇಲೆ ನಡೀತಾ ಬಂತು, ಇವಾಗ ಬೀದಿಗೆ ಬಯಲಾಗಿದೆ. ಅದೆಷ್ಟೋ ಚಾನೆಲ್ಗಳನ್ನ ಬಂದ್ ಮಾಡಿಸ್ತಾ. ಅದೇ ಇವತ್ತು ಸಮೀರ್ ಎಮ್ಡಿ ತೋರಿಸಿದ್ದು ಪ್ರತಿಯೊಬ್ಬರು ತಲೆಗೂ ಹೋಗಿದೆ. ಇವಾಗ ಜನರಿಗೆ ಬುದ್ಧಿ ಬರ್ತಾ ಇದೆ. ನಿಲ್ಸಿ ಎಲ್ರು, ಧರ್ಮಸ್ಥಳಕ್ಕೆ ಹೋಗೋದನ್ನ ನಿಲ್ಸಿ. ಒಂದು ರೂಪಾಯಿ ಹಣ ಹಾಕಬೇಡಿ. ದೇವರಲ್ಲಿ ಕೂತ್ಕೊಂಡು ಹಣ ಕೇಳ್ತಾ ಇಲ್ಲ, ಮಂಜುನಾಥ ಅಲ್ಲಿ ಕೂತ್ಕೊಂಡು ಹಣನ ಕೇಳ್ತಾ ಇಲ್ಲ ನಿಮ್ಮ ಹತ್ರ. ದೇವಸ್ಥಾನಕ್ಕೆ ಹೋಗಕ್ಕಿದ್ಯಾ, ಒಂದು ರೂಪಾಯಿ ಹಾಕಬೇಡಿ, ಒಂದು ರೂಪಾಯಿ ಹಾಕಬೇಡಿ.
ಬಡವರದ್ದು ಹಣನ ಕಿತ್ತು ಕಿತ್ತು ತಿಂದು ಅದೆಷ್ಟೋ ಜನ ಇವನ ಹೆಸರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಬಡವರಿಗೆ ಹಣ ಕೊಟ್ಟು ಡಬಲ್ ಹಣ ವಸೂಲಿ ಮಾಡಿದ್ದಾನೆ. ಅದೆಷ್ಟೋ ಮನೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಇನ್ನೇನ್ ಬೇಕಾಗಿದೆ? ಇಂಥ ಮುಟ್ಟಾಳನ ಕೈಯಲ್ಲಿ ನೀವು ದೇವಸ್ಥಾನಕ್ಕೆ ಕರೆಸ್ಬಿಟ್ಟು ಗಂಟೆ ಓಡಿಸ್ತೀರಾ? ಈ ಕಚಡ ಕೈಯಲ್ಲಿ ಎಷ್ಟು ಅತ್ಯಾಚಾರ ಮಾಡಿದ್ದಾನೆ, ಎಷ್ಟು ಕೊಲೆ ಮಾಡಿದ್ದಾನೆ, ಇವನ್ ಮೇಲೆ ಯಾಕೆ ಕೇಸ್ ಆಗಿಲ್ಲ? ಇವಂದು ಯಾವುದೇ ಸಂಸ್ಥೆಯಲ್ಲಿ ಇದ್ದವ್ರದ್ದು, ಇವನ್ ಜೊತೆ ಇದ್ದವ್ರ ಮೇಲೆ ನೀವು ನೀವು ಕೇಸ್ ಕೊಟ್ರೆ ಅವ್ರನ್ನ ಅರೆಸ್ಟ್ ಮಾಡಲ್ಲ, ಅವ್ರ ಹತ್ರ ಹೋಗೋದು ಇಲ್ಲ ಪೊಲೀಸ್ನವರು. ಆದ್ರೆ ಒಬ್ಬ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿ ಹಾಕ್ತಾನೆ ಅಂತ ಹೇಳಿದ್ರೆ ಅವನ್ನ ಅರೆಸ್ಟ್ ಮಾಡಕ್ಕೆ ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಈ ಕರ್ನಾಟಕ ಸರ್ಕಾರ ಬಿದ್ದೋಗಿದೆ. ಯಾಕೆ ನಿಮ್ಮ ಈ ಒಂದು ರಾಜಕೀಯದಲ್ಲಿ ಕೇಳೋರೇ ಇಲ್ವಾ? ಬೇರೆ ಯಾವುದೇ ವಿಷಯದಲ್ಲಿ ಬಿಜೆಪಿ ಅವನು ಏನೇ ಬೇಕಾದ್ರೂ ಮಾಡ್ಲಿ, ಅವನು ಯಾರದೇ ಜೊತೆ ಮಲಗಿರ್ಲಿ, ಅವಾಗ ಈ ಕಾಂಗ್ರೆಸ್ ಅವನು ಎದೊಳ್ತಾನೆ. ಆದ್ರೆ ಇಲ್ಲಿ ಒಂದು ಹೆಣ್ಣಿಗೆ ಅತ್ಯಾಚಾರ ಆಗಿ ಅವಳನ್ನ ಕೊಂದು ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಹತ್ತು ವರ್ಷದವರೆಗೆ ಒಬ್ಬನಿಗೆ ಬೇರೆಯವನಿಗೆ ಶಿಕ್ಷೆ ಕೊಟ್ರು, ಅವನ್ನ ಬಿಟ್ರು. ಹಾಗಾದ್ರೆ ಕೊಲೆ ಮಾಡಿದವ್ರು ಯಾರು? ಯಾವುದೇ ಪಕ್ಷದವನು ಕೇಳಕ್ ಬರಲ್ಲ. ಸಮೀರ್ ಎಂ ಡಿ ಅನ್ನೋನು ಮಾಡಿರೋ ವಿಡಿಯೋ ಕೋಟ್ಯಾಂತರ ಜನ ನೋಡಿದ್ರು. ಆದ್ರೆ ಯಾವುದೇ ಟಿವಿ ಚಾನೆಲ್ ಅವನು ತೋರಿಸ್ತಾ ಇಲ್ಲ. ಹಂಗಾದ್ರೆ ಈ ಚಾನೆಲ್ಗಳನ್ನೆಲ್ಲ ನಡೆಸ್ತಾ ಇರೋದು ಯಾರು? ಇವ್ರ ಅಪ್ಪಂದಿರು. ಆವತ್ತು ಬೊಗಳ್ದ, ಅವತ್ತು ಬೊಗಳಿದಾನೆ ಆ ರಾಕೇಶ ಕಚ್ಚಡ ನಾಯಿ ಸುಳೆ ಮಗ ಅವನು ಅವತ್ತು ಬೊಗಳಿದ್ದ. ಇವತ್ತು ನೀನ್ ಬಾ ರಾಸ್ಕಲ್, ನೀನ್ ಇವತ್ತು ಮುಂದೆ ಬಾ, ನಿನ್ನ ಟಿವಿಯಲ್ಲಿ ತೋರಿಸ್ತಾ ಇದ್ದೀಯಲ್ಲ ನೀನು ಸೌಜನ್ಯ ಕ್ಷಮಿಸು ಅಂತ. ನಾಲಾಯಕ್ ಚೂತಿಯ ಮಾದರ್ ಚೋತ್ ನೀನು, ಬ್ಯಾವರ್ಸಿ ನೀನು. ಈ ಮುಟ್ಟಾಳನ ಸಾಧನೆ ನೋಡಿ, ಇದೇ ಸಾಧನೆ, ಮೆಟ್ಟಲ್ಲಿ ತಿಂದಿರೋ ಸಾಧನೆ ಈ ಬೇವರ್ಸಿದು. ಇವನು ಅವತ್ತು ಬೊಗಳಿದ್ದ, ಏನೆಲ್ಲ ಬೊಗಳಿದಾನೆ ಇವನು ಹೆಣ್ಮಕ್ಳಿಗೆ. ಕಾಮಾಟಿಪುರದ ಕಾಮಾಕ್ಷಿ, ಇವಂದು ತಾಯಿ ಯಾರು? ಇವನು ಹುಟ್ಟಿದ ಯಾರಿಗೆ? ನಾಯಿ ಸುಳೆ ಮಗ. ಈ ಬೇವರ್ಸಿ ಅವತ್ತು ತೋರಿಸ್ತಾ ಇದ್ನಲ್ಲ ಕ್ಷಮಿಸು ಸೌಜನ್ಯ ಅಂತ, ಇವತ್ತು ಎಲ್ಲೋಗಿದ್ಯಾ ನೀನು ತೋರ್ಸಕ್ಕೆ? ಬಾ ಮುಂದೆ ಬಾ. ಇವತ್ತು ನಿನ್ ಚಾನೆಲ್ ಯಾಕೆ ಬಂದಾಗಿದ್ಯಾ ನಾಯಿ ಸುಳೆ ಮಗನೇ? ನೀನ್ ಬಾ, ಮತ್ತೆ ಮಾತಾಡಕ್ಕೆ ಬಾ, ಮುಂದೆ ಬಾ. ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತೀಯಲ್ವಾ ಎಲ್ಲರ ಮುಂದೆ? ಅದ್ಯಾವ್ದೋ ತಾಯ್ತಾ ಮಾಡ್ತೀನಿ ಅಂತ ಹೇಳಿದ್ಯಲ್ಲ ನೀನು. ನಾಯಿ ಬ್ಯಾವರ್ಸಿ. ಒಂದು ಹೆಣ್ಣಿನ ಅತ್ಯಾಚಾರ ಆಗಿದೆ ಇಲ್ಲಿ, ಅದೆಷ್ಟೋ ಕೊಲೆ ಆಗಿದೆ, ಡಬಲ್ ಮರ್ಡರ್ ಆಗಿದೆ, ಬೆಂಕಿ ಹಾಕಿ ಸುಟ್ಟಿದ್ದಾರೆ. ಬ್ಯಾವರ್ಸಿ, ನಿಂದು ಚಾನಲ್ ಅಲ್ಲಿ ಇದೆಲ್ಲ ಬರಲ್ವಾ? ಇಂಥ ಮುಟ್ಟಾಳ್ರನ್ನ ಶಿವಗಣ ಅಂತ ಬೊಗಳಿದ್ದ ಅವತ್ತು. ಶಿವಗಣ ಒಂದು ಕುಂದಾಪುರದಿಂದ ಬಂತಂತೆ, ಒಂದು ಬೆಂಗಳೂರಿಂದ ಬಂತಂತೆ. ಇಲ್ಲಿ ಅಣ್ಣಪ್ಪ ಮತ್ತೆ ಮಂಜುನಾಥ ಸುಮ್ಮನೆ ಕೂತ್ಕೊಂಡಿರೋದು. ಈ ಕಚಡಗಳು ಇವನಿಗೆ ಶಿವಗಣಗಳು. ಅಣ್ಣಪ್ಪ ಮತ್ತೆ ಮಂಜುನಾಥ ಇವ್ರು ಬರೀ ಹೆಸರಿಗೆ, ಇವನಿಗೆ ಹಣ ಮಾಡೋಕ್ಕೆ ಮಾತ್ರ.
ಆದ್ರೆ ಇವಂದು ಏಳ್ ತಿನ್ನುವಂತ ಕೆಲಸ ಮಾಡಿದನಲ್ಲ, ಇದನ್ನ ಮುಚ್ಚಾಕ್ಸೋಕೆ ಇವನಿಗೆ ಶಿವಗಣಗಳು, ಒಬ್ಬ ಕುಂದಾಪುರದವನು, ಇನ್ನೊಬ್ಬ ಬೇವರ್ಸಿ ಬೆಂಗಳೂರವನು, ಇನ್ನೊಬ್ಬ ಬೇವರ್ಸಿ ಕುಂದಾಪುರದವನು. ಈ ಕಚಡ ನಾಯಿಗಳು ಇವನಿಗೆ ಶಿವಗಣಗಳು. ನಮ್ಮ ಹಿಂದೂ ದೇವರನ್ನ ಇಟ್ಕೊಂಡು, ಅಣ್ಣಪ್ಪನ ಮಂಜುನಾಥನ ಇಟ್ಕೊಂಡು ಹಣ ಮಾಡ್ತಿರೋ ಬೇವರ್ಸಿ ಇವನು. ಇವನು ಬೇವರ್ಸಿ ನಾಯಿ ಇವನು. ಇವನಿಗೆ ಮಾನ ಮರ್ಯಾದೆ ಇದೆಯಾ? ಇಷ್ಟು ವರ್ಷ ಇವನು ಮಾಡಿರೋಂಥ ಗಲೀಜು ಕೆಲಸನ ಇವತ್ತು ಬಂಡವಾಳ ಸಮೇತ ಹೊರಗೆ ತಂದು ಹಾಕಿದ್ದಾರೆ. ಆದ್ರೂ ಈ ನಾಯಿಗೆ ಮಾನ ಮರ್ಯಾದೆ ಇಲ್ಲ, ಆದ್ರೂ ಈ ನಾಯಿಗೆ ನಾಚಿಕೆ ಇಲ್ಲ. ಕಚಡ ಬೇವರ್ಸಿಗೆ. ಎಷ್ಟು ಹೆಣ್ಮಕ್ಳನ್ನ ಇನ್ನು ಕೊಂದು ತಿಂತೀರಾ ನೀವು? ಹಿಂದೂಗಳು ಇವಾಗ್ಲೂ ಕೈ ಕಟ್ ಕೂತ್ಕೊಂಡಿದ್ದೀರಾ. ನಿಮ್ದು ಕಿವಿ ಇವಾಗ ಓಪನ್ ಆಗಿದೆ, ಕೈ ಮಾತ್ರ ಕೈ ಕಟ್ಕೊಂಡು ಕೂತಿದ್ದೀರಾ ನೀವು. ಯಾವಾಗ ಎದ್ದಾಳ್ತೀರಾ? ಯಾವುದೋ ಬೇರೆ ರಾಜ್ಯದವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರಲ್ವಾ, ನಮ್ಮ ರಾಜ್ಯದ ಒಳಗಡೆನೇ ಆಗ್ತಾ ಉಂಟಲ್ಲ, ಅದಕ್ಕೆ ಏನಂತೀರಾ ನೀವು? ಕನ್ನಡ ನಾಡಲ್ಲಿ ಒಂದು ಹೆಣ್ಣು ಮೇಲೆ ಅತ್ಯಾಚಾರ ಆಗಿದೆ, ಅವಳನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಹದಿಮೂರು ವರ್ಷ ಆದ್ರೂ ಅವರಿಗೆ ಶಿಕ್ಷೆ ಆಗಿಲ್ಲ. ಅದಲ್ದಲೆ ಇಲ್ಲಿ ಇನ್ನೂ ಅದೆಷ್ಟೋ ಕೊಲೆ ಅತ್ಯಾಚಾರ ಆಗಿದೆ, ಯಾವುದ್ರ ಮೇಲೂ ಕೇಸ್ ಆಗಿಲ್ಲ, ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ. ಆವಾಗ ನಿಮ್ದೆಲ್ಲ ಸಂಘ ಸಂಸ್ಥೆಗಳು ಎಲ್ಲೋಗಿರುತ್ತೆ? ಬೇರೆಯವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ? ಇಲ್ಲಿ ಆಗಲ್ವಾ? ಇವನ ಹತ್ರ ತೋರ್ಸಕ್ ಆಗಲ್ವಾ? ಯಾಕೆ ಇವನು ಕಚ್ಚೆ ಎತ್ತಿ ತೋರಿಸ್ತಾನ ನಿಮಗೆ? ಇವಾಗ್ಲಾದ್ರೂ ಮಾನ ಮರ್ಯಾದೆ ಬಿಟ್ಟು ಮುಂದೆ ಬನ್ನಿ. ಹಿಂದೂಗಳಾಗಿ ಹುಟ್ಟಿದಿರಲ್ವಾ, ಸ್ವಲ್ಪ ಆದ್ರೂ ಈ ಹಿಂದೂ ಧರ್ಮಕ್ಕಾಗಿ ಕೆಲಸ ಮಾಡಿ. ಈ ಹಿಂದೂ ಧರ್ಮದಲ್ಲಿ ಹುಟ್ಟಿ ಸ್ವಲ್ಪ ಆದ್ರೂ ನಮ್ಮ ಧರ್ಮಕ್ಕಾಗಿ ಕೆಲಸ ಮಾಡಿ. ಇಲ್ಲಾಂದ್ರೆ ಸತ್ತೋಗಿ ನೀವು ವಿಷ ಕುಡ್ದು ನಾಲಾಯಕ್ಗಳ. ನಿಮ್ಮಂತ ಬೇವರ್ಸಿಗಳು ಇದ್ರೆಷ್ಟು ಬಿಟ್ರೆಷ್ಟು ಈ ಭೂಮಿಲಿ. ಒಂದು ಹೆಣ್ಣಿಗೆ ಅತ್ಯಾಚಾರ ಆಗಿ ಅವಳನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಹದಿಮೂರು ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾ ಬೊಬ್ಬೆ ಹೊಡಿತಾ ಪ್ರತಿಭಟನೆ ಮಾಡ್ತಾ ಬಂದ್ರು. ಆಮೇಲೆ ಪ್ರತಿಭಟನೆ ಮಾಡಬಾರ್ದು ಅಂತ ಆದೇಶ ತಗೊಂಡ್ ಬರ್ತಾರೆ. ಯೂಟ್ಯೂಬರ್ಸ್ಗಳನ್ನ ಬ್ಲಾಕ್ ಮಾಡಿಸ್ತಾರೆ. ಸತ್ಯಾಂಶನ ಹೊರಗೆ ತಂದ್ರೆ ಬಾಯಿ ಮುಚ್ಚಿಸ್ತಾರೆ. ಇಡೀ ಕನ್ನಡ ಟಿವಿ ಚಾನೆಲ್ನ ತನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇವ್ರದ್ದು ಬಂಡವಾಳನ ತೋರ್ಸಂತ ಚಾನೆಲ್ಗಳನ್ನ ಮುಚ್ಚಾಕಿಸ್ತಾರೆ. ಇಂಥ ನಲಾಯಕರು ನಮ್ಮ ಹಿಂದೂ ದೇವಸ್ಥಾನನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ನಾವು ಬೇವರ್ಸಿಗಳಲ್ವಾ? ನಾವು ಮುಟ್ಟಾಳ್ರಲ್ವಾ? ನಾವು ಷಂಡ್ರರಲ್ವಾ? ಹೌದು, ನಾವು ಸುಮ್ಮನೆ ಕೂತಿದ್ದೀವಲ್ವಾ ಹಿಂದೂಗಳು? ನಾವು ಷಂಡ್ರೆ. ನಾವು ಬರೀ ಬೇರೆ ರಾಜ್ಯದಿಂದ ಬಂದವ್ರ ಮೇಲೆ ಮಾತ್ರ ನಮ್ಮ ತಾಕತ್ತನ್ನ ತೋರ್ಸಕ್ ಹೋಗ್ತೀವಿ. ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಏನೇ ಮಾಡ್ಲಿ, ಬೇಕಾದ್ರೆ ನಮ್ಮ ಅಕ್ಕಂದಿರ್ನ ತಾಯಂದಿರ್ನ ಬಂದು ಈ ನಾಯಿಗಳು ನಮ್ಮ ಕಣ್ಣು ಮುಂದೆನೆ ಮಾಡಿ ಹೋಗ್ಲಿ, ನಾವು ತಿಕಾ ಮುಚ್ಕೊಂಡು ಕೂತಿರ್ತೀವಿ. ನಮ್ಮ ಹತ್ರ ತಾಕತ್ತಿಲ್ಲ, ನಾವು ಅಂತ ಬೇವರ್ಸಿಗಳು ನಾವು.
ನಾವು ಹಿಂದೂಗಳಾಗಿ ಹುಟ್ಟಿದೀವಲ್ವಾ, ನಮಗೆ ನಾವು ಬರೀ ಹಿಂದೂ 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 ಅಂತ ಹೇಳ್ಕೊಂಡೇ ಸಾಯ್ತಾ ಇದ್ದೀವಿ, ಬರೀ ಬಾಯಲ್ಲಿ ಹೇಳ್ಕೊಂಡು ಸಾಯ್ತಾ ಇದ್ದೀವಿ. ಆದ್ರೆ ಕಣ್ಣಿಗೆ ಏನು ಕಾಣಿಸ್ತಾ ಉಂಟಲ್ವಾ, ಅದನ್ನ ಮಾಡೋಕೆ ನಮ್ಮ ಕೈಯಲ್ಲಿ ತಾಕತ್ತಿಲ್ಲ. ನಾವು ಷಂಡರು. ನಾವು ನಾವು ಬೇರೆ ಸಮುದಾಯದವ್ರನ್ನ, ಬೇರೆ ಧರ್ಮದವ್ರನ್ನ ಬರೀ ಹೀಯಾಳ್ಸೋಕೆ ಹುಟ್ಟಿರೋದು ನಾವು. ನಮ್ಮ ಧರ್ಮದಲ್ಲಿ ಏನಾಗುತ್ತೆ, ನಮ್ಮ ಧರ್ಮದವ್ರನ್ನ ಏನು ಮಾಡ್ತಾರೆ, ಆವಾಗ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಆವಾಗ ನಾವು ತಿಕಾ ಮುಚ್ಕೊಂಡು ಕೂತಿರ್ತೀವಿ. ಅಂತ ಬೇವರ್ಸಿಗಳು ನಾವು. ನಮಗೆ ನಾಚಿಕೆ ಆಗ್ಬೇಕು ತಾನೆ. ನಾವು ನಮ್ಮ ಅಣ್ಣಪ್ಪ ಮಂಜುನಾಥ ದೇವಸ್ಥಾನನ ಮಾರಿ ತಿಂದು ಬಿಟ್ಟಿದ್ದೀವಿ, ನಾಲಾಯಕರ ಕೈಯಲ್ಲಿ ಕೊಟ್ಟು ಬಿಟ್ಟಿದ್ದೀವಿ. ಇನ್ನೇನ್ ಬೇಕಾಗಿದೆ ನಮಗೆ? ಸಮೀರ್ ಎಂ ಡಿ ಏನ್ ಮಾಡಿದಾನೆ? ಇದ್ದಿದ್ದನ್ನ ಇದ್ದಿದ್ದಾಗೆ ತೋರಿಸಿದಾನೆ. ಇದನ್ನೇ ಹದಿಮೂರು ವರ್ಷದಿಂದ ಮಹೇಶ್ ಶೆಟ್ಟಿ ಅವರು ಹೇಳ್ಕೊಂಡು ಬಂದಿದ್ದು. ಅವ್ರೇನು ಸುಳ್ಳು ಹೇಳ್ಕೊಂಡು ಬಂದಿಲ್ಲ. ಅವ್ರು ಹೇಳಿದ್ದನ್ನೇ ಸಮೀರ್ ಎಂ ಡಿ ಮಾಡಿ ತೋರಿಸಿದ್ದು. ಅದನ್ನೇ ನಾವು ಬಾಯಿ ಬಡ್ಕೊಂಡು ಹೇಳ್ತಾ ಇದ್ದಿದ್ದು ಇಷ್ಟು ದಿವಸದಿಂದ. ಇವಾಗ್ಲೂ ಈ ಕನ್ನಡಿಗರಿಗೆ ತಲೆಗೆ ಹೋಗಲ್ಲ ಅಂತ ಹೇಳಿದ್ರೆ ನೀವು ಹಿಂದೂಗಳಾಗಿ ಹುಟ್ಟಿದೆ ವೇಸ್ಟ್. ನೀವು ನೀವು ಹಿಂದೂಗಳಾಗಿ ಈ ಭೂಮಿ ಮೇಲೆ ಬರಲೇಬಾರ್ದಿತ್ತು.